ಹೋಗ ಫಸ್ಟು ಅವನು. ಏಯ್, ನಿನ್ನ ಮನೆಯಿಂದ ಕೋಳಿ ಮೇಸನಲ್ಲ ನಾನು, ಹೋಗೋ ಬಾರ ಅನ್ನಕ. ನಾನು ಹೇಳೋದು, ನಾನು ಹೋಗಿರೋದು ಒಬ್ಬನೇನೆ, ಅವ್ರವ್ರು ಎಲ್ಲ ಅವರೇ. ಒಂದು ಮಾತು ಕೇಳೋದು, ಕೋಳಿ ಬಂಡ ಕೀಳಾಕಿ ಇಬ್ರು ಬೇಕಣ್ಣ, ನೀರಾಗ ಅದ್ದಕ್ಕೆ ಒಬ್ಬನು, ಬಂಡ ಕೀಳಕ್ಕೆ ಒಬ್ಬನು ಅಲ್ವಾ? ಕೋಳಿ ಅಲ್ಲ, ಕುರಿ ಅಲ್ಲ ನಾನು. ಅಂತ ಕೋಳಿ ಕುರಿಗಳನ್ನ ಎಷ್ಟೋ ಕಲ್ತ್ಬಿಟ್ಟಿದ್ದೀನಿ, ಎಷ್ಟೋ ಸಂಪಾದನೆ ಮಾಡಿದ್ದೀನಿ. ಕೆಚ್ಚು ಅನ್ನೋದು ಇಲ್ಲಿರ್ಬೇಕು. ಈ ಕೆಚ್ಚು ಈ ನಾಲ್ಕೆ ನಂಗೆ ನುಡಿತೈತೆ ಅಂದ್ರೆ ನಡೆದೇ ನಡೀತದೆ. ಅಲ್ಲೇ ಹೇಳ್ಬಿಟ್ಟು ಬಂದೆ. ಅವಾಗ ಬಿಗ್ ಬಾಸು ಇಲ್ಲ, ಯಾವುದಿಲ್ಲ, ದೇವರಣ್ಣ ಇಲ್ಲಣ್ಣ. ಏಯ್, ನೀನು ಮಾಡಿರೋದು ನಿಮ್ಮ ಮನೆಯವ್ರು ನಾಲ್ಕು ಜನ ಮುಂದೆ ಅವಮಾನ. ಒಂದು ದಿನ ನೀನು ಉತ್ತರ ಕೊಡೋ ದಿನ ಇಡೀ ಕರ್ನಾಟಕ ಜನ ನೋಡ್ಬೇಕಲ್ಲೇ. ನಾನು ಎಡಗಾಲ್ ಚಪ್ಪಲಿ ನಿನ್ನ ಮನೆ ಬಾಕಲ್ಗೆ ಬಂತಂದ್ರೆ ನಾನು ಸತ್ಯ ಅಂತ ಹೇಳ್ಕೊಂಡು ಬಂದು ಮನೆಗೆ ಬಂದು ದುಃಖ ಆಗೋಯ್ತು. ಈ ಡ್ಯಾಶು ಇಲ್ಲಿ ನಮ್ಮ ಮನೆಗೆ ಇಟ್ಟು ತಿನ್ಬಿಟ್ಟು ಹೋಗಿ ಡ್ಯಾಶು ಅಣ್ಣ ನನ್ನ ಮೇಲೆ 100 ಹೇಳವ್ರೆ, ನಾನು ಹೇಳಲ್ಲ. ಯಾಕಂತಂದ್ರೆ ಒಂದು ಕ್ಯಾರೆಕ್ಟರ್ನ ನಮ್ಮ ಮನೆಗೆ ಇದ್ದಿದ್ದು ಇಲ್ಲ ಅಂತ ಹೇಳೋದೈತಲ್ಲ, ತಪ್ಪು ಅದು. ನಾನು ಹೇಳ ಒಂದು ದಿನ ನಮ್ಮ ಎದುರು ಮಾತಾಡಿಲ್ಲ, ಓಪನ್ ಆಗಿ ನಾನು ಹೇಳಿ ಇಲ್ಲಿ ಮಾತಾಡಿಲ್ಲ. ನಮ್ಗೆ ಕರೆಕ್ಟಾಗಿ ಇದ್ದಿದ್ದ ಡ್ಯಾಶ್ನ ಈ ಡ್ಯಾಶ್ ಆ್ಯಂಡ್ ಡ್ಯಾಶ್ಗಳು, ಈ ಹೆಣ್ಣು ಡ್ಯಾಶು ಆ ಡ್ಯಾಶ್ ಆ್ಯಂಡ್ ಡ್ಯಾಶ್ನ ಏ ಕುತ್ಕೋ, ಏ ಎದ್ದೋಳು. ಯಾಕಂದ್ರೆ ಅವರೆಲ್ಲ ಕುಂಡಡಿಕೆ ಬಾಳುಗಳು. ಕುಂಡಡಿಕೆ ಆಗೋದು ಯಾವಾಗ ಗೊತ್ತಾ? ತಪ್ಪು ಮಾಡಿ ಡೈರೆಕ್ಟಾಗಿ ಅವ್ರು ಸಿಕ್ಕೋದವಾಗ ಅವ್ರು ಸರೆಂಡರ್ ಆಗಿಬಿಡ್ಬೇಕು. ಆಟೋಮೆಟಿಕ್ ಈಗ ಹೋಗ್ಬಿಡ್ತದ ಅಲ್ಕ. ನೀನು ಮಾಡಿದ್ಯಾ, ನೀನಾಗಿದ್ಯಾ, ಅದು ನಿನ್ನ ಜೀವನ, ನಿನ್ನ ಮನೆ ಇರಲ್ಲ. ಏಯ್, ನನ್ನ ಮನೆಗೆ ಬಂದು ನೀನು ಹಿಂಗೆ ಬದುಕು, ನೀನು ಹಿಂಗೆ ಇರೋ ಅನ್ನಕ್ಕೆ ಯಾರ ನೀನು? ಕೊಟ್ಟಿದ್ಯಾ, ತಗೊಂಡಿದ್ಯಾ, ಅಷ್ಟ್ರಾಗಿದ್ದಿದ್ರೆ ನಿನ್ನ ಮರ್ಯಾದೆ ಇತ್ತು. ಇವತ್ತೂ ನಿನ್ನ ಹೆಸರಾಗಲಿ, ನೀನನ್ನು ಮಾಡೇ ಮಾಡ್ಬೇಕಂತ ನಾನು ಹೇಳ್ತಾ ಇಲ್ಲ. ನೀನಾಗಲಿ ನಮ್ಮ ವಂಶದವ್ರ ಹೆಸರು, ನಮ್ಮ ತಾಯಿನ, ನನ್ನ ಫೋಟೋಗಳಿಕ್ಕಿ ಇದು ಡ್ರಗ್ಸ್ ಮಾಡಿಬಿಟ್ಟು ಬಂದು ತಾಳಿ ಕಟ್ದಲ್ಲ, ಅಯ್ಯೋ ಮನೆಯಾಳ ಅಯೋಗ್ಯ, ಕೆರ್ದಲ್ಲಿ ಅಲ್ಲೇ ಹೊಡೆದು ಕಳ್ಸೋದು ಅಂತ ಒಂದು ಕ್ಯಾಕ್ ಕಟ್ಸಿದೆ. ಅರ್ಥ ಮಾಡಿ ಮೇಡಮ್. ಮೊನ್ನೆ ತಾಳಿ ಕಟ್ಟೋ ಟೈಮ್ಗೆ ಹೋಗ್ಬಿಟ್ರೆ ಏನು ಕೊಯ್ದು ಹಾಕಿದ್ರ, ಕತ್ತರ್ಸಾಕಿದ್ರ ಅಲ್ವಾ? ಮೊನ್ನೆ ನಮ್ಮ ಸಂಬಂಧಿಕರದ್ದು ಒಂದು ಹಂಗೆ ಆಯಿತು. ಕ್ರಿಶ್ಚಿಯನ್ಸ್ ಮದುವೆ ಅಣ್ಣ, ಬಿರಿಯಾನಿ ಮಾಡಾಕ್ಬೇಕು ಪಾಪ, ಬಡಿಸ್ತಾಂದಲ್ ಅವರು ಎಷ್ಟು ಕಷ್ಟ ಬಿದ್ದು ಮಾಡಿದ್ರು. ಬಿರಿಯಾನಿ ತಿಂದವಳೆ, ರಿಸೆಪ್ಷನ್ ನಿಂತ್ಕೊಂಡವಳೆ, ಬೆಳಿಗ್ಗೆ ಅದೇನೋ ಉಂಗುರ ಮಾತದ ಎತ್ ಬಿಸಾಕ್ಬಿಟ್ಟು ಓಡ್ಬಿಟ್ಟವಳೆ. ಇರ್ತವೆ. ನಿನ್ನ ಹೊಟ್ಟೆನಾಗ ಬಾರ ಇಟ್ಕೊಂಡು ನಮ್ಗೆ ಯಾಕೆ ಹೇಳ್ತೀಯ? ಏಯ್, ನೀನು ಮಾಡಿದ್ದೆಲ್ಲ ಚಾಲೆಂಜು, ಅಲ್ಲೆಲ್ಲೋ ಹೋಗಿ ದುಡ್ಡು ಕೊಟ್ಬಿಟ್ಟು ಕುತ್ಕೊಂಡಿದ್ದಿದ್ದ ನೀನು ಅವತ್ತು. ನಾನಿಲ್ಲ, ನಾನು ಮನ್ಸಾಕ್ಷಿಗೆ ನಾನು ಕರೆಕ್ಟಾಗಿದ್ದೀನಿ. ಏನಕ್ಕ ಇದು ಎಷ್ಟೋ ಹೋಗ್ತೈತೆ. ಯಾಕಂತಂದ್ರೆ ನಾನು ಬೆಳೆದಿದ್ದು ಇದರಿಂದನೇ, ಈ ಸೋಷಿಯಲ್ ಮೀಡಿಯಾಯಿಂದಾನೆ. ನಾನು ಯಾವತ್ತೂ ಮರೆಯಲ್ಲ ಅದನ್ನು. ಕೆಲವೊಂದು ಸೋಷಿಯಲ್ ಮೀಡಿಯಾಗಳು ನಿಮ್ಮ ದುರಾಸೆಗಳ್ಕ, ನಿಮ್ಮ ಅನುಕೂಲಗಳ್ಕ ಇನ್ನೊಬ್ಬರ ಜೀವನಗಳನ್ನ ಬಲಿ ಮಾಡಬೇಡ್ರಿ. ಮೊನ್ನೆ ಒಂದು ಪ್ರಶ್ನೆ, ತನೀಶನ್ ಹೋಗಿ ನನ್ನ ಜೀವನ ಕೇಳೋ ಅಂತಂದ್ರೆ ತನೀಶ್ ಬಂದು ನನ್ನ ಕೇಳ್ತೀರಾ? ಇಲ್ಲ, ನಾನು ಎಲ್ಲಾದ್ರೂ ಹೇಳಿದ್ದೀನಿ ಅವ್ರ ಬಗ್ಗೆ, ತನೀಶಾ ಬಗ್ಗೆ ಅಂತ ನಂಗೆ ಗೊತ್ತಿಲ್ಲ ಸ್ವಾಮಿ, ಫಿಲಮ್ ಮಾಡ್ತಾವಳೆ, ಇಷ್ಟೇ ಹೇಳಬೇಕು. ನಂದು ಯೋ, ನಾನು ಮನೆಗೆ ಥರ ಕೋಳಿನ ಎಷ್ಟು ಹುಡುಕಿರ್ಬೋದು ನಾನು ಅರ್ಥ ಮಾಡಿ. ಖಾಲಿ ಕೋಳಿ ನನ್ನ ಲೈಫಾಗ ನಾನು ಮಾಡಿದ ತಪ್ಪೇನು ಗೊತ್ತಾ? ಹಿರೀಕರ ತಲೆ ಕೊಡೋದು. ಅಂದರೆ ಇದರಲ್ಲಿ ನಿಮ್ಗೆ ನಾನೇನು ಹೇಳ್ತೀನಿ ಗೊತ್ತಾ? ನಿಮ್ಮ ಜೀವನಗಳು ನೀವು ಆಯ್ಕೆ ಮಾಡ್ಕೊಳ್ರಿ. ಮದುವೆ ಆಗ್ಬಾರ್ದು, ದೇವರಾಣೆ ಆಗಬೇಡ್ರಿ. ನಿಮ್ಗೆ ಹಂಗೆ ಖುಷಿಗಿರ್ರಿ, ಏನು ತಪ್ಪಿಲ್ಲ. ದೇವರಾಣೆ ಅಣ್ಣ, ಇದು ಸಹಜ ಇದು. ಯಾಕೆ ಗೊತ್ತಾ? ನಾಲ್ಕು ನಾಯಿಕ ಊಟ ಹಾಕಿದ್ರೆ ನಮ್ಮ ನೆಂಡ್ರಿ ಮಾಡ್ತವೆ. ಈ ಮಿಂಡ್ರಿಗಳ್ಕ 4 ವರ್ಷ ಊಟ ಹಾಕಿದ್ರು ನಮ್ಗೆ ಇಕ್ಕಿಬಿಟ್ಟೆ ಹೋಗೋದು. ತಿಂದು ಮನೆ ಕನ್ನ ಹೊಡೆಯೋ ನನ್ನ ಮಕ್ಳು ಇವರು. ಆ ಮಕ್ಕಳಿಗೆ ನಾನು ಹೇಳ್ತೀನಿ, ನಾನು ನಿಮ್ಮ ಭವಿಷ್ಯಗಳನ್ನ ಹಾಳು ಮಾಡ್ಬೇಕಂತ ನನಗೆ ಕನಸಾಗೂ ಇಲ್ಲ. ನಾನು ಇವಾಗೂ ತಿಳ್ಕೊಂತ ನೀವು ಚೆನ್ನಾಗಿರ್ಲಿ ಅಂತ. ಯಾಕಂದ್ರೆ ನಿಮ್ಗೆ ನಾವು ಕೆಟ್ಟವ್ರು ಅಂತ ಹೇಳ್ದವಾಗ ಕೆಟ್ಟವ್ರು ಕೆಟ್ಟವ್ರು ಅನ್ನೋ ನಾವು ಕೆಟ್ಟವರೇ ಕಾಣಿಸೋದು.
ಯಾರು ಸರ್ ಅದು ಮಕ್ಕಳು ಮಕ್ಕಳು ಅಂತಿದ್ದೀರಾ ನೀವು?
ಮಕ್ಕಳು ಅಂತಂದ್ರೆ ಮೇಡಮ್, ಇವಾಗ ಒಂದು ನಾಯಿ 5 ಮರಿ ಇದಿರ್ತದೆ. ಒಂದು ಈ ಕೆಲಸ ಮಾಡೋದ್ರಲ್ಲಿ 4ಕ್ಕೆ ಏನು ಬರ್ತದೆ ಪಟ್ಟ? ಅದಕ್ಕಿಂತ ಮುಂಚೆ ನಾಯಿಯೇ ಓಡೋಗ್ಬಿಟ್ಟೈತೆ, ತಗೊಂಬಂದು ಬೆಲ್ಟಾಗಿ ಕಟ್ಟಾಕೊಂಡಿರೋದು. ಇದು ಅರ್ಥಗಳು ಚೆನ್ನಾಗಿ ಬರ್ತವೆ ಹೇಳಕ್ ಹೋದ್ರೆ. ಥೋ, ನಾನು ಹೊಲ್ಸ್ ಮಾತುಗಳು ಮಾಡಿರೋದನ್ನ ಹೇಳಕ್ಕೆ ನಾನು ನಿಮ್ಮಂಗೆ ಉಡ್ಸ್ಕೊಂಡಂತ ಹೇಳಲ್ಲ. ನಾನು ಯಾವ ರೈತನಂದಲ್ಲ. ಇವತ್ತು ಬೆಳೆದಿರೋ ಮಾವಿನಕಾಯಿ ಮಾರ್ಬಿಡು, ಇಷ್ಟು ಬರ್ತದೆ ದುಡ್ಡು ಅಂದ್ರು ಬೇಡ, ನನಗೆ ಫಸ್ಟ್ ಬೆಳೆ ದಾನ ಮಾಡಬೇಕು. ಮೊನ್ನೆ ಏನು ಅನ್ಕೊಂಡೆ, ಎಲ್ಲ ಕರೆದು ಎಲ್ಲಕ್ಕೂ ಕರೆದು ಕೊಟ್ಬಿಡ, ನೀವು ಅನುಕೂಲ ಬರ್ತೀರ, ಇವ್ರ ಅನುಕೂಲ ಎಲ್ಲ ಬರಲ್ಲ, ಅವ್ರೇನು ಬೈಕೊಂಡತ್ತ ನಮ್ಮನ್ನ. ಯಾವುದು ಬೇಡ. ಸಿದ್ಧಗಂಗಾ ಮಠಕ್ಕ, ಸಿದ್ಧಾರೂಢರ ಮಠಕ್ಕ ತಿನ್ಲಿ ಪುಣ್ಯಾತ್ಮರು ಯಾರು ಅರ್ಸ್ತಾರಣ್ಣ ನಮ್ಕ, ಯಾರು ಕೆಟ್ಟದ್ ಮಾಡಲ್ಲ, ಅರ್ಸ್ತಾರೆ ಅಲ್ವಾ?
ಸರ್, ಒಂದ್ ಎರಡು ಕ್ವಶನ್. ಅದೇ ಮಗು ಅಂತ ಹೇಳಿದ್ರೆ ಅದು ಡ್ರಾಪ್ ಆಯ್ತು.
ಕೇಳಿ ಮೇಡಮ್, ಕೇಳಿ.
ನಿಮ್ಮ ದಾಂಪತ್ಯ ಮತ್ತೆ ಮಗು ಅದು ಕತೆ ಏನು ಸರ್?
ಹಾಂ, ಓಕೆ, ಇಂಪಾರ್ಟೆಂಟು
ಅದು ನಿಜವಾಗ್ಲೂ ಮಕ್ಳು ಇದಾರಾ ಇಲ್ವಾ?
ಮೇಡಮ್. ಇಲ್ಲಿ 3 ತಿಂಗಳಾಗಿ ಹೋಗಿದ್ದು ನಿಜಾನೇ, ಸೈನ್ ಹಾಕಿ 8 ತಿಂಗಳವರೆಗೂ. ಅದಾದಮೇಲೆ ಇನ್ನೊಂದು ಐತಂತೆ ಆ ಪ್ರೆಗ್ನೆನ್ಸಿದು, ಅದು ಆ ಟೈಮ್ಗೆ ಮಾಡ್ಕೊಳ್ರಿ. ಯಾಕಂತ ನಾರ್ಮಲ್ ಆದರೆ ಒಂದು ಬರ್ತದೆ, ಇನ್ನೊಂದಾದರೆ ಇನ್ನೊಂದು ಬರ್ತದೆ, ಆಮೇಲೆ ಮಾಡ್ಕೊಳ. ನಾನು 8 ತಿಂಗಳವರೆಗೂ ನಾನು ಕಟ್ಟಿದ್ದು ನಿಜಾನೇ, ಈ ಡ್ಯಾಶು ಇದ್ದಿದ್ದು ನಿಜಾನೇ. ಏನೇ ಮ್ಯಾನುಪ್ಲೇಟ್ ಆಗಿದ್ರು ಏನು ನೋಡಿ ಮೇಡಮ್, ಗಂಡ ಹೆಂಡತಿ ಜಗಳ ಉಂಡು ಮೊಳಗೋವರೆಗೂ ಅಂತ ಭಗವಂತನು ಹೇಳಿರೋದು, ಇದು ಎಲ್ರಿಗೂ ಗೊತ್ತು. ಕೂತ್ಕೊಂಡೆ, ತಿಂದೆ, ಉಂಡೆ, ಬಂತ ಊಬರು ಬಂತ ಅಂದರೆ ಯಾವ ಸಂಸಾರನೂ ಉಳಿಯಲ್ಲ. ನಮ್ಮ ತಾಯಿಗೆ ಯಾವ್ದು ಮೇಡಮ್, ನಾನು ಮಗು ಇದ್ದಾಗಲೇ ಇನ್ನೊಬ್ಬನ ಕಟ್ಕೊಂಡು ಹೋಗಿ ಬದುಕಬಾರ್ದಾಗಿತ್ತಾ? ನಮ್ಮ ತಾಯಿನ ಬಿಟ್ಬಿಟ್ಟು ಹೋಗಿ ನಾನು ಒಂದಿನ ಬದುಕಿದೆ, ಈ ಬದುಕಿ ಏನಕ್ಕೆ ಬೇಕು? ಇದು ನಾಯಿ ಕನ ಅಕ್ಕಿ ಆಳೆ ಅಲ್ವಾ? ಲೋಪರ್ ನನ್ನ ಮಕ್ಕಳು ನಮ್ಮ ತಾಯಿನ ಬಿಟ್ಬಿಟ್ಟು ಬಾರಿ ಇವ್ರ ಮನೆ ಆಳ, ಇಂಥ ಡ್ಯಾಶ್ ನನ್ನ ಮಗನು ಅಂಥವ್ರನ್ನ ಮಾಡ್ಕೊಬೇಕಾಗಿತ್ತು. ಯಾರನ್ನ ಅಂತ ಕಂದ್ಬಿಟ್ಟೆ ಇರ್ತಾರೆ ಪ್ರಪಂಚದಲ್ಲಿ. ನೋಡಿ ಮೇಡಮ್, ಅನುಕೂಲ ಇರೋನವನೇ, ಅನನುಕೂಲ ಇರೋನವನೇ, ಹೌದಾ? ನಿನ್ನ ಸ್ಥಾನಕ್ಕೆ ತಕ್ಕದವ್ನು ನೋಡ್ಬೇಕಾಗಿತ್ತು. ಅವಿವೇಕಿ, ನೀನು ಬಂದು ಬಿದ್ದಿದ್ದು ಹುಲಿ ಬಾಯಾಗಲೇ, ಹುಲಿ ಬಾಯಾಗ ಬಿದ್ಬಿಟ್ಟು ನಿನ್ನ ನಾಟಕಗಳು ನಿನ್ನ ಡ್ರಾಮಾಗಳು ಆಡ್ತಾ ಇದೀಯಾ? ರಾಮಗೊಂಡಳ್ಳಿಗೆ ಬಂದೋಗಿದ್ಯಲ್ಲ ಹೆಣ್ಕ, ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ನೀನು ಅನ್ಕೊಂಡಿರ್ಬೋದು, ನೀನು ಎಲ್ಲೆಲ್ಲಿ ಓಡಾಡ್ತೀಯ ಗೊತ್ತಾಗ, ನಿನ್ನ ಮನೆಗೆ ನಡೆಯೋದು ಕೂಡ ನನಗೆ ಇವತ್ತು ಅಪ್ಡೇಟ್ ಬರ್ತೈತೆ. ಅರ್ಥ ಮಾಡ್ಕೋ. ಮಗು ಹೋಗಿರೋದು ಫೋಟೋಗಳ್ದೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಇನ್ನೇನೇನೇನೇನು ಹೇಳ್ಬೋದು, ಹೇಳಲೇಬೇಕು ಅಂತಂದ್ರೆ.
ಮಗು ಹೋಗಿರೋದಂದ್ರೆ ಅದು ಏನು?
ಅಂದ್ರೆ ಮೇಡಮ್, ಮಗು ಅಲ್ಲಲ್ಲ, ಮಗು ನಡ್ಕೊಂಡು ಹೋಗಿ ಅದನ್ನ ಹಿಡ್ಕೊಂಡ್ ಬಂದಿರೋದು. ಅಂದ್ರೆ ಅದು ಹೋಗಿರೋದು ಆಕಸ್ಮಿಕವಾಗಿ ನಮ್ಮವರು ಸೋ ಕಾಲ್ಡ್ ಈ ಮದುವೆ ಮಾಡಕ್ ಬರ್ತಾರಲ್ಲಪ್ಪ ಪುಣ್ಯಾತ್ಮ್ರ, ಬ್ರೋಕರ್ಗಳು, ದಳ್ಳಾಳಿಗಳ, ದನಕ್ಕೆ ದಳ್ಳಾಳಿ ಮಾಡ್ಬಿಡ್ರಿ. ಒಂದ್ ಸಮಯ 50,000 ಹೋದ್ರು ಸಂಪಾದನೆ ಮಾಡ್ಬೋದಯ್ಯ. ಜೀವನಗಳು ಕಲಿಬೇಡ್ರಯ್ಯ. ಇಲ್ದಿದ್ದೇಳಿ ಇಲ್ದಿರೋ ಸೃಷ್ಟಿ ಮಾಡಿ ಒಬ್ರ ಮನೆ ಹಾಳು ಮಾಡ್ರೆ ಸರು ನಾಶನ ಆಗೋಗ್ತೀರ ನೀವು.